ಮೈಸೂರಿನ ವಿಜಯನಗರ ಪಾರ್ಕ್ನಲ್ಲಿ ಏರ್ಪಡಿಸಿದ್ದ ಮಣ್ಣಿನ ಗಣಪತಿ ತಯಾರಿಕೆ ಕಾರ್ಯಾಗಾರಕ್ಕೆ ಪರಿಸರ ಮಾಲಿನ್ಯ ಉಪ ಪರಿಸರ ಅಧಿಕಾರಿ ಎಂಕೆ ಜಯಲಕ್ಷ್ಮಿ ಚಾಲನೆ ನೀಡಿದರು. ಪರಿಸರ ಬಳಗ ಹಾಗೂ ರಾಜ್ಯ ಪರಿಸರ ಮಾಲಿನ್ಯ ಮಂಡಳಿಯ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಭಾಗವಹಿಸಿದ್ದರು. ಕಾರ್ಯಾಗಾರದಲ್ಲಿ ಮಕ್ಕಳಿಗೆ ಮಣ್ಣಿನ ಗಣಪತಿ ತಯಾರಿಕೆ ಮಹತ್ವದ ಕುರಿತು ಅರಿವು ಮೂಡಿಸಲಾಯಿತು.
ಪರಿಸರ
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಮಾನವಿತಾ, ಪರಿಸರ ಮಾಲಿನ್ಯವನ್ನು ತಡೆಯಲು ಮಣ್ಣಿನ ಗಣಪತಿ ತಯಾರಿಕೆ ಹಾಗೂ ಬಳಕೆ ಅಗತ್ಯ ಎಂದು ಹೇಳಿದರು.
ಮಾಡಕ್ಕೆ ಬಂದಿದ್ದೀವಿ. ನಾವು ರಾಸಾಯನಿಕ ಮತ್ತು ಬಣ್ಣದ ಗಣಪತಿ ಮಾಡಿ ನೀರಿಗೆ ಬಿಡೋದ್ರಿಂದ ನೀರೆಲ್ಲ ಹಾನಿ ಆಗ್ತಾ ಇದೆ. ಆ ಹಾನಿ ನೀರು ನಮಗೆ ಬೇಡ. ಆದ್ದರಿಂದ ಪರಿಸರನ ನಾವು ಕಾಪಾಡಬೇಕಾಗಿ ಈ ಥರ ನಾವು ಮಣ್ಣಿನ ಗಣಪತಿನ ಮಾಡ್ತಾ ಇದ್ದೀವಿ.
ಮತ್ತೋರ್ವ ವಿದ್ಯಾರ್ಥಿನಿ ಶ್ರೇಯಾ ಸ್ವತಃ ತಾವೇ ಮಣ್ಣಿನ ಗಣಪತಿಯನ್ನು ತಯಾರಿಸುತ್ತಿರುವುದು ಸಂತಸ ತಂದಿದೆ ಎಂದರು.
ಕಾರ್ಯ ಇದೆ ಅಂತ ಹೇಳಿದರು, ನಾವು ಭಾಗವಹಿಸ್ತಿದ್ದೀವಿ. ನಮಗೆ ತುಂಬ ಖುಷಿಯಾಗುತ್ತೆ. ಈಗ POP Ganapati ತುಂಬ ಜನ ಬಳಸ್ತಿದ್ದಾರೆ. ಇದನ್ನು ನಿಲ್ಲಿಸಿ ಆದಷ್ಟು ಮಣ್ಣಿನ ಗಣಪತಿಗಳನ್ನ ಮಾಡಿ ಬಳಸಿ.
ಇನ್ನೋರ್ವ ವಿದ್ಯಾರ್ಥಿನಿ ಆಯಿಷಾ, ಪರಿಸರ ಸಂರಕ್ಷಣೆಗೆ ಪೂರಕವಾದ ಗಣಪತಿಗಳ ತಯಾರಿಕೆ ಕುರಿತು ಕಾರ್ಯಾಗಾರದಲ್ಲಿ ಹೇಳಿಕೊಡಲಾಗಿದೆ ಎಂದರು.
ಜೊತೆ ಬಂದಿದ್ದೆ. ನಾನು ಪರಿಸರ ಬಳಗಕ್ಕೆ ಬಂದಿದ್ದೇನೆ. ಈ ಮಣ್ಣಿನ ಗಣಪತಿ ಕರಗುತ್ತೆ, ಪ್ಲಾಸ್ಟಿಕ್ ಗಣಪತಿಗಳು ಕರಗುವುದಿಲ್ಲ. ಮತ್ತು ಬಣ್ಣಗಳು ಕೆಮಿಕಲ್ಸ್.
ಮಾಡಿದ ಗಣೇಶ ಮೂರ್ತಿಗಳನ್ನ ಖರೀದಿಸಬೇಡಿ.
ಉಪ ಪರಿಸರ ಅಧಿಕಾರಿ ಎಂಕೆ ಜಯಲಕ್ಷ್ಮಿ, ಪರಿಸರ ಸ್ನೇಹಿ ಗಣಪತಿಗಳನ್ನು ತಯಾರಿಸುವ ಮೂಲಕ ಪರಿಸರದ ಸಮತೋಲನ ಕಾಯ್ದುಕೊಳ್ಳುವ ಕುರಿತು ಮಕ್ಕಳಲ್ಲಿ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ವಿಸರ್ಜನೆ ಮಾಡೋದ್ರಿಂದ ಯಾವುದೂ ಪ್ರಾಬ್ಲಮ್ ಇರೋದಿಲ್ಲ. ಮತ್ತು ಅದಕ್ಕೆ ಡೆಕೋರೇಷನ್ ಮಾಡುವಾಗ ಗಣೇಶ ಮೂರ್ತಿಗಳಿಗೆ ಸಾಧ್ಯವಾದಷ್ಟು ನೈಸರ್ಗಿಕವಾಗಿ ದೊರೆಯುವಂಥ ಹೂವು, ಎಲೆಗಳಿಂದ ಅಲಂಕಾರ ಮಾಡಿ. ಯಾವುದೇ ಪ್ಲಾಸ್ಟಿಕ್ ವಸ್ತುಗಳನ್ನು ಅಲಂಕಾರ ಮಾಡಬೇಡಿ.